ಕೃಷಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಕರ್ನಾಟಕದ ಮಧ್ಯಭಾಗದಲ್ಲಿ ನೆಲೆಸಿರೋ ಜಿಲ್ಲೆ Davanagere ಮತ್ತು ಕರ್ನಾಟಕದ ಮ್ಯಾಂಚೆಸ್ಟರ್ ಅಂತಾನೆ ಕರೆಸ್ಕೊಳ್ಳುವಂತಹ ಜಿಲ್ಲೆ Davanagere. Davanagere ಜಿಲ್ಲೆಯ ಪ್ರಮುಖ ಆಕರ್ಷಣೆ ಇಲ್ಲಿನ ಹರಿಹರ ದೇವಾಲಯ. ಇದರೊಂದಿಗೆ ಇಲ್ಲಿ ಇನ್ನಿತರ ಪ್ರವಾಸಿ ಕ್ಷೇತ್ರಗಳು ಕಣ್ಮನವನ್ನ ಸೆಳೆಯುತ್ತೆ. ಆದ್ದರಿಂದ ಇಂದಿನ ಕೃಷಿ ಕಾರ್ಯಕ್ರಮದಲ್ಲಿ ಮೊದಲಿಗೆ ನಿಮ್ಮನ್ನ Davanagere ಜಿಲ್ಲೆಗೆ ಕರೆದುಕೊಂಡು ಹೋಗ್ತಾ ಇದ್ದೀವಿ, ಬನ್ನಿ.
Davanagere ಮಧ್ಯ ಕರ್ನಾಟಕ ರಾಜ್ಯದ ಒಂದು ಪ್ರಮುಖ ಜಿಲ್ಲೆ. ದವನಗಿರಿಯಾಗಿದ್ದ ಈ ಜಿಲ್ಲೆ ಇಂದು Davanagere ಯಾಗಿದೆ. Davanagere ಜಿಲ್ಲೆ ರಚನೆಯಾಗಿದ್ದು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ. ಕರ್ನಾಟಕದ ಮ್ಯಾಂಚೆಸ್ಟರ್ ಎಂದು ಕರೆಸಿಕೊಂಡಿದ್ದ Davanagere ಯಲ್ಲಿ ಹಲವು ಪ್ರೇಕ್ಷಣೀಯ ಸ್ಥಳಗಳನ್ನು ಕಾಣಬಹುದು. Davanagere ಯ ಪ್ರಮುಖ ಆಕರ್ಷಣೆಯೆಂದರೆ ಹರಿಹರದಲ್ಲಿನ ಹೊಯ್ಸಳರ ಕಾಲದ ಹರಿಹರೇಶ್ವರ ದೇವಾಲಯ. ಗರ್ಭಗುಡಿ, ಅಂತರಾಳ, ನವರಂಗ ಮತ್ತು ವಿಶಾಲವಾದ ಮುಖಮಂಟಪಗಳನ್ನು ಹೊಂದಿರುವ ಈ ದೇವಾಲಯ ಅರವತ್ತು ಕಲಾತ್ಮಕ ಕಂಬಗಳ ರಚನೆಯಿಂದ ಕೂಡಿದೆ. ಇಲ್ಲಿನ ಐತಿಹಾಸಿಕ ಮತ್ತೊಂದು ಸ್ಥಳವೆಂದರೆ ಆನೆಕೊಂಡದ ಪುರಾತನ ಬಸವೇಶ್ವರ ದೇವಾಲಯ. ಇತಿಹಾಸದಲ್ಲಿ ಪ್ರಸಿದ್ಧ ವ್ಯಾಪಾರ ಸ್ಥಳವಾಗಿ ಸಂತೆಬೆನ್ನೂರು ಎಂದು ಹೆಸರು ಗಳಿಸಿರುವ ಪ್ರದೇಶದಲ್ಲಿ ಹದಿನಾರನೇ ಶತಮಾನದ ಪುರಾತನ ಪುಷ್ಕರಣಿಯೊಂದಿದೆ. ಜನಾಕರ್ಷಕ ಸ್ಥಳವಾಗಿರುವ ಈ ಕೊಳ ಸುಮಾರು ನೂರು ಗಜ ಅಗಲವಾಗಿದ್ದು ಸುಂದರವಾಗಿದೆ. ಕೊಳದ ಸುತ್ತ ಮಂಟಪಗಳಿದ್ದು ಕೊಳದ ಮಧ್ಯದಲ್ಲಿನ ವಸಂತ ಮಂಟಪ ಸುಂದರ ಕಲಾಕೃತಿಯಿಂದ ಕೂಡಿದೆ. ಈ ಮಂಟಪ ಎರಡು ಅಂತಸ್ತುಗಳನ್ನು ಹೊಂದಿದ್ದು ಮೊದಲನೆಯ ಮತ್ತು ಎರಡನೆಯ ಅಂತಸ್ತುಗಳೆರಡೂ ಕಲ್ಲಿನಲ್ಲಿ ನಿರ್ಮಿತವಾಗಿದೆ. Davanagere ಮಧ್ಯ ಕರ್ನಾಟಕದ ನಗರವಾಗಿರುವುದರಿಂದ ಇದು ಉತ್ತರ ಮತ್ತು ದಕ್ಷಿಣ ಕರ್ನಾಟಕದ ಆಹಾರ ವೈಶಿಷ್ಟ್ಯಗಳ ಅನನ್ಯ ಸಂಗಮವಾಗಿದೆ. Davanagere ಬೆಣ್ಣೆ ದೋಸೆ ವಿಶ್ವದಲ್ಲೇ ಪ್ರಸಿದ್ಧಿ ಹೊಂದಿದೆ ಹಾಗೂ ಇಲ್ಲಿನ ವಿಶಿಷ್ಟ ಸಿಹಿ ತಿನಿಸಾದ ಗುಳ್ಳಡಕಿ ಉಂಡಿ Davanagere ಯಲ್ಲಿ ಮಾತ್ರ ಮಾಡಲಾಗುತ್ತದೆ ಮತ್ತು ಇಲ್ಲಿ ಮಾತ್ರ ದೊರೆಯುತ್ತದೆ. Davanagere ಯ ಜೀವನದಿ ತುಂಗಭದ್ರಾ. ಈ ಜಿಲ್ಲೆಯ ಬಹುಪಾಲು ಮಂದಿಗೆ ನೀರುಣಿಸುತ್ತಿರುವುದು ಇದೇ ಭದ್ರಾ ಜಲಾಶಯ. ಅದಕ್ಕೆ ಇಲ್ಲಿನ ಜನತೆ ಜೀವಕ್ಕೆ ಜೀವಾದ ಈ ಜಲಾಶಯಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಕೃತಜ್ಞತೆ ಅರ್ಪಿಸುತ್ತಾರೆ. ಶಾಂತಿಸಾಗರವೆಂದು ಕರೆಯುವ ಈ ಜಲಾಶಯ ಏಷ್ಯಾದಲ್ಲೇ ಎರಡನೇ ಅತಿದೊಡ್ಡ ಜಲಾಶಯ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಶಾಂತಿಸಾಗರವು ಸೂಳೆಕೆರೆ ಎಂಬ ಮತ್ತೊಂದು ಹೆಸರಿನಿಂದ ಜನಪ್ರಿಯವಾಗಿದ್ದು Davanagere ಮತ್ತು ಹರಿಹರ ತಾಲೂಕುಗಳ ಮೂಲಕ ಹರಿಯುತ್ತದೆ.
Davanagere ಪ್ರಧಾನವಾಗಿ ಒಂದು ಕೃಷಿ ಜಿಲ್ಲೆಯಾಗಿದೆ ಮತ್ತು ಕೃಷಿ ಭೂಮಿ ಅದರ ಆರ್ಥಿಕತೆಯ ಬೆನ್ನೆಲುಬಾಗಿದೆ. ಈ ಜಿಲ್ಲೆಯು ವಿವಿಧ ಸಸ್ಯ ಮತ್ತು ತೋಟಗಾರಿಕಾ ಬೆಳೆಗಳನ್ನು ಬೆಳೆಸಲು ಸೂಕ್ತವಾದ ಕೃಷಿ ಹವಾಮಾನವನ್ನು ಹೊಂದಿದೆ.
ಹರಿಹರ ತಾಲೂಕಿನಲ್ಲಿನ Nittur ಗ್ರಾಮದ ಪ್ರಗತಿಪರ ರೈತ ದಂಪತಿಗಳೇ ಇಂದಿನ ನಮ್ಮ ಕೃಷಿ ಕಾರ್ಯಕ್ರಮದ ಅತಿಥಿಗಳು. ಇವರು ಸಾವಯವ ಕೃಷಿಯನ್ನ ಮಾಡ್ತಿರೋದು ಮಾತ್ರವಲ್ಲ, ಹಲವು ತಳಿಗಳ ಭತ್ತಗಳ ಕೃಷಿಯನ್ನು ಕೈಗೊಂಡಿದ್ದಾರೆ.
ಜಗತ್ತಿನ ಅತಿ ಹೆಚ್ಚು ಪ್ರದೇಶದಲ್ಲಿ ಬೆಳೆಯುತ್ತಿರುವ ಭತ್ತವನ್ನು ಎಲ್ಲ ತರಹದ ಮಣ್ಣಿನಲ್ಲಿಯೂ ಬೆಳೆಯಬಹುದು. ಆದರೆ ಭತ್ತವನ್ನು ಬೆಳೆಯುವ ಮುನ್ನ ಪೈರುಗಳನ್ನು ತಯಾರಿಸಲು ಉತ್ತಮ ಗುಣಮಟ್ಟದ ಭತ್ತದ ಬೀಜಗಳನ್ನು ಬಳಸಬೇಕಾಗುತ್ತದೆ. ಆಗ ಮಾತ್ರ ರೈತರು ಗುಣಮಟ್ಟದ ಅಧಿಕ ಇಳುವರಿ ಪಡೆಯಲು ಸಹಕಾರಿಯಾಗುತ್ತದೆ. Davanagere ಯಿಂದ ಸುಮಾರು ಇಪ್ಪತ್ತು ಕಿಲೋಮೀಟರ್ ದೂರ ಕ್ರಮಿಸಿದರೆ ಸಿಗುವ ನಿಟ್ಟೂರಿನಲ್ಲಿ ಸಾಗುತ್ತಿದ್ದರೆ ರಸ್ತೆಯ ಆಸುಪಾಸಿನಲ್ಲಿ ಭತ್ತದ ಗದ್ದೆಗಳು ಕಂಡುಬರುತ್ತವೆ. ನೀವು ಕಾಣುತ್ತಿರುವ ಈ ಕೃಷಿ ಭೂಮಿಗೆ ಮತ್ತು ಈ ಭಾಗದ ಬಹುತೇಕ ಕೃಷಿಕರು ಕೃಷಿಗಾಗಿ ಅವಲಂಬಿಸಿರುವುದು ಭದ್ರಾ ಜಲಾಶಯವನ್ನೇ. ಭದ್ರಾ ಜಲಾಶಯದಿಂದ ಊರಿನ ಜನತೆಗೆ, ಕೃಷಿಕರಿಗೆ ಕಾಲುವೆ ಮೂಲಕ ನೀರನ್ನು ಪೂರೈಸಲಾಗುತ್ತದೆ. ಅಂತಹ ಒಂದು ಈ ಕಾಲುವೆಯೇ ದೇವರ ಬೆಳಕೆರೆ. ಈ ಕಾಲುವೆಯ ನೀರೇ ಈ ಭತ್ತದ ಬೆಳೆಗೆ ಜೀವ ತುಂಬಿರುವುದು. ಹೀಗೆ ಹಸಿರಿನಿಂದ ಕಂಗೊಳಿಸುತ್ತಿರುವ ಈ ಭತ್ತದ ಬೆಳೆಯ ಮಾಲೀಕರು ಹರಿಹರ ತಾಲೂಕು Nittur ಗ್ರಾಮದವರಾದ ಸರೋಜಾ ಮತ್ತು ನಾಗೇಂದ್ರಪ್ಪ ಪಾಟೀಲ್ ಎಂಬ ಪ್ರಗತಿಪರ ರೈತ ದಂಪತಿಗಳದ್ದು. ಸುಮಾರು ಹದಿನಾಲ್ಕು ಎಕರೆ ಪ್ರದೇಶದಲ್ಲಿ ಭತ್ತವನ್ನು ಬೆಳೆದಿರುವ ಇವರು ಒಂದು ಎಕರೆಯಲ್ಲಿ ಅಡಿಕೆ, ನಾಲ್ಕು ಎಕರೆಯಲ್ಲಿ ತೆಂಗು ಬೆಳೆಯನ್ನು ಬೆಳೆದಿದ್ದಾರೆ.
ರೈತ ಕುಟುಂಬದಿಂದ ಬಂದಿರೋದ್ರಿಂದ ನಾನು ಮುಖ್ಯ ಬೆಳೆಯಾಗಿ ಭತ್ತನೇ ಆಯ್ಕೆ ಮಾಡ್ಕೊಂಡಿದ್ದೇನೆ. ಯಾಕಂದ್ರೆ ನನ್ನ ತವ್ರ ಮನೆ ಶಿವಮೊಗ್ಗ ಜಿಲ್ಲೆ ಭದ್ರಾವತಿ ತಾಲೂಕು ಅರಬಿಳಿಚಿ ಗ್ರಾಮ ಅಂತೇಳಿ, ಅಲ್ಲೂ ಮುಖ್ಯ ಬೆಳೆನೇ ಭತ್ತ ಮತ್ತು ಅಡಿಕೆ. ಅಲ್ಲಿಂದ ನನಗೆ ಈ ಕೃಷಿ ಕುಟುಂಬದಿಂದ ಬಂದು ಕ ಮತ್ತು ಈ ಮದುವೆ ಆದ್ಮೇಲೆ ಕೃಷಿ ಕುಟುಂಬಕ್ಕೆ ಬಂದಿರೋದ್ರಿಂದ ಒಂಥರ ಖುಷಿ ಆಗ್ತದೆ. ನನಗೆ ನಮ್ಮ ಅಜ್ಜಿ ಒಂದು ಕಲಿಸಿದ ಕೆಲವೊಂದು ಪಾಠಗಳು ನನಗೆ ಭಾಳ ಮನದಟ್ಟಾಗಿ ಇತ್ತು. ನಮ್ಮ ಮನೆಯವರು ಸ್ವಲ್ಪ ಎನ್ಕರೇಜ್ ಮಾಡಿದ್ರು, ಯಾಕೆ ಇದನ್ನಾಗ ತಗೋಬಾರ್ದು ಅಂತೇಳಿ ಕೊನೆಗೆ ಫಸ್ಟಿಗೆ ನಾನು ಸ್ಟಾರ್ಟ್ ಮಾಡಿದ್ದು ಹೈನುಗಾರಿಕೆ ಬಗ್ಗೆ. ಹೈನುಗಾರಿಕೆಯಿಂದ ಶುರು ಮಾಡ್ಕೊಂಡೆ. ಹೈನುಗಾರಿಕೆ ಮಾಡಿದಾಗ ಏನಾಯಿತು, ಡಿವೈಡ್ ಆಗಿದ್ರಿಂದ ಯಾರನ್ನೂ ಆಳುಗಳು ಕಾಳುಗಳು ನೆಮ್ಕೊಂಡಂಗಿರ್ಲಿಲ್ಲ. ಒಂದು ಬೆಳಗಿನ ಹೊತ್ತು ನಮ್ಮನೆಯವರು, ಸಾಯಂಕಾಲದ ಹೊತ್ತು ನಾನು ಇಬ್ಬರು ಸೇರ್ಕೊಂಡು ಹಾಲನ್ನು ಡೈರಿಗೆ ಹಾಕೋವಂಥ ಏರ್ಪಾಡಿತ್ತು ಈ ಊರಲ್ಲಿ. ಅದನ್ನು ನಾವು ಫಸ್ಟಿಗೆ ಸ್ಟಾರ್ಟ್ ಮಾಡಿದ್ದು ಹಾಲಿನಿಂದ. ಆ ಹೈನುಗಾರಿಕೆನೇ ನಮ್ಮನ್ನು ಮೇಲ್ ತಂತು ಅಂದರೆ ಸ್ವಲ್ಪ ಭಾಳ ಖುಷಿ ಆಗ್ತತೆ. ಆಮೇಲೆ ಮತ್ತೆ ಇನ್ನೊಂದು ಏನಪ್ಪ ಅಂತೇಳಿದ್ರೆ, ಅಲ್ಲಿಂದ ನಾನು ಶುರು ಮಾಡ್ಕೊಂಡು ಕೊನೆಗೆ ನಮ್ಮನೆಯವರು ಒಂದು ಹಿಂಗೆ ಇದ್ರೆ ಸಾಲಲ್ಲ ಅಂತೇಳಿ ಕಾಯರ ಇಂಡಸ್ಟ್ರಿ ಯಾಕೆ ಮಾಡಬಾರ್ದು ಅಂತೇಳಿ ಒಂದು ಕಾಯರ್ ಇಂಡಸ್ಟ್ರಿ ಮಾಡಿದ್ವಿ. ಕಾಯರ್ ಇಂಡಸ್ಟ್ರಿ ಮಾಡಿದ್ರಿಂದ ಅಲ್ಲಿ ಒಂದು ಸುಮಾರು ಒಂದು ಆರುನೂರು ಜನನ ನಾವು ಆಯ್ಕೆ ಮಾಡ್ಕೊಂಡು ಆ ನಾರಿನ ಬಗ್ಗೆ ತರಬೇತಿ ಕೊಟ್ಟು ಕೊಟ್ಟು ಈ ಊರಿನಾಗೆ ಸುಮಾರು ಒಂದು ಆರುನೂರು ಜನ ಹೆಣ್ಮಕ್ಳನ್ನ ತರಬೇತಿಗೊಳಿಸಿ ಅವ್ರ ಸ ಸ್ವಾವಲಂಬಿ ಸ್ವಾವಲಂಬಿಗಳಾಗಿ ಇರೋಂಗೆ ನಾನು ಮಾಡಿದೆ. ಅದು ಕ್ರಮೇಣ ಏನಾಯ್ತು, ಎರಡು ಸಾವಿರದ ಇಸ್ವಿ ಅಷ್ಟೋದಕ್ಕೆ ವಿದ್ಯುತ್ ಕೊರತೆಯಿಂದ ಮುಚ್ಚೋಂಥ ಪರಿಸ್ಥಿತಿ ಬಂದ್ಬಿಡ್ತು. ಅವಾಗ ತುಂಬ ಬೇಜಾರಾಯ್ತು ನನಗೆ. ಏನು ಮಾಡೋದು, ನಾನು ಇಷ್ಟಕ್ಕೊಂದೆಲ್ಲ ನಾನು ಹೋರಾಡ್ತಾ ಇದ್ದೀನಿ, ಆದರೂ ನನಗೆ ಸಫಲತೆ ಕಾಣ್ತಾ ಇಲ್ಲಲ್ಲ ಅಂತೇಳಿ ಮತ್ತು ಬೇಜಾರಾಯಿತು. ಭತ್ತದ ಬೆಳೆ ಬಗ್ಗೆ ಆಮೇಲೆ ಸಮಗ್ರ ಪೀಡೆ ನಿರ್ವಹಣೆ ಅದ್ರ ಬಗ್ಗೆ ಕೃಷಿ ಇಲಾಖೆಯಿಂದ ಪ್ರತಿಯೊಂದು ಹಳ್ಳಿಗಳಿಗೂ ಕೃಷಿ ಇಲಾಖೆ ವತಿಯಿಂದ ಒಬ್ಬೊಬ್ಬರನ್ನ ನೇಮಿಸಿದ್ರು ಇಲ್ಲಿಗೆ. ಆವಾಗ ನಮ್ಮೂರನ್ನ ಆಯ್ಕೆ ಮಾಡ್ಕೊಂಡಾಗ ಸಮಗ್ರ ಪೀಡೆ ನಿರ್ವಹಣೆ ಅಂತೇಳಿ ಎರಡು ಸಾವಿರದ ಮೂರು ಮತ್ತು ನಾಲ್ಕರಲ್ಲಿ ತರಬೇತಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಅದರೊಳಗೆ ನಾನು ಒಬ್ಬಳು ಅಭ್ಯರ್ಥಿಯಾಗಿ ಆಯ್ಕೆಯಾಗಿ ಹೋದೆ. ಆಮೇಲೆ ಇಲ್ಲಿ ನಮಗೆ ಆ ಸ ಇವನ್ನೆಲ್ಲ ಸಮಗ್ರ ಪೀಡೆಗಳನ್ನ ತೋರಿಸ್ಬೇಕು ಅಂದರೆ ಒಬ್ಬರು ಹೊಲಗಳು ದಾನಿಗಳು ಬೇಕು ಅಂತ ಹೇಳಿದ್ರು. ಆವಾಗ ನಮಗೆ ರೋಡ್ ಸೈಡ್ ಇರೋ ಅಂತ ಜಮೀನು ಬೇಕು ಅಂತ ಕೇಳಿದರು. ಅದೇನು ಅದೃಷ್ಟವಶಾತ್ ನನಗೆ ಗೊತ್ತಿಲ್ಲ, ನಮ್ಮ ಎಲ್ಲರೂ ಆಯ್ಕೆ ಮಾಡಿದ್ದೇನೆ, ಏ ಇವ್ರದ್ದು ರೋಡ್ ಸೈಡಲ್ಲಿದೆ, ಇವ್ರದ್ದೇ ಪರವಾಗಿಲ್ಲ ಸರ್ ಅಂತ ಹೇಳಿದರು. ಆವಾಗ ನಾನು ನಮ್ಮ ಹೊಲನೇ ನಾನು ಆಯ್ಕೆ ಮಾಡ್ಕೊಂಡು ಅದು ದಾನಿಗಳಾಗಿ ನಾವು ಸೇರ್ಕೊಂಡಾಗ ಅದು ನನಗೆ ಮೊದಲನೇ ಮೆಟ್ಲು ಅಂತ ಹೇಳ್ಬೋದು. ನಮ್ಮ ಕೃಷಿ ಇಲಾಖೆಗೆ ನಾನು ಬಹಳ ಚಿರಋಣಿಯಾಗಿದ್ದೇನೆ. ಯಾಕಂತ ಹೇಳಿದ್ರೆ ಅವರು ನಮ್ಮ ಇದರೊಳಗೆ ವಿವಿಧ ಬೆಳೆ ಪದ್ಧತಿಗಳನ್ನ ಮತ್ತು ಅದರೊಳಗೆ ಶ್ರೀ ಮೆಥಡ್ ಪದ್ಧತಿನ ಅದೇನೋ ಹೊಸ್ದಾಗಿ ಬಂದಂಥ ಪದ್ಧತಿನ ಅವರ ಫೋನ್ ಮೂಲಕ ನಮಗೆ ತಿಳಿಸಿದ್ರು, ಹಿಂಗೆ ಮಾಡ್ಬೋದಾ ನೀವು ಅಂತ ಕೇಳಿದರು. ಕ ಕೇಳಿದ ತಕ್ಷಣ ನಾನೇ ಹೇಳಿದೆ, ಆಯಿತು ನಾನು ಮಾಡ್ತೀನಿ ಅಂತೇಳಿ ಚಾಲೆಂಜಿಗಾಗಿ ತೊಗೊಂಡು ಅದನ್ನು ಮೊಳಕೆ ಸುಮಾರು ಎಂಟು ದಿವಸದ ಅಗಿನ ಬೀಜ ಸಮೇತ ಇರೋಂಥ ಅಗಿನ ತಗೊಂಡು ನಾನು ಆಯ್ಕೆ ಮಾಡ್ಕೊಂಡು ಅದನ್ನು ಏರುಮಡು ಪದ್ಧತಿಯಲ್ಲಿ ಬೆಳೆಸಿ ಅದಕ್ಕೆ ನಾನು ನಾಟಿ ಮಾಡೋದಕ್ಕೆ ಸ್ವಲ್ಪ ವ್ಯವಸ್ಥೆ ಬೇಕಾಗಿತ್ತು. ಅದನ್ನು ಏನು ಮಾಡೋದಂತ ನೋಡಿದಾಗ ಆಮೇಲೆ ಲೀಸಾ ಅಂತ ಒಂದು ಪತ್ರಿಕೆ ಬರ್ತೈತೆ ಇಂಗ್ಲೀಷಲ್ಲಿ. ಆ ಲೀಸಾ ಪತ್ರಿಕೆನ ನಾವು ತರಿಸ್ತಾ ಇದ್ವಿ. ಆ ಲೀಸಾ ಪತ್ರಿಕೆಯಲ್ಲಿ ನಮ್ಮ ಮನೆಯವ್ರು ಒಂದು ಸ್ವಲ್ಪ ತಲೆ ಉಪಯೋಗಿಸಿ, ಅವಾಗ ಕೋನವಿಡೋರು ಮಾರ್ಕರ್ ಅಂತ ಏನೂ ಇರಲಿಲ್ಲ. ಆ ಪತ್ರಿಕೆ ಮುಖಾಂತರ ನಾವೇನು ಮಾಡಿದ್ವಿ, ಹಗ್ಗದ ಸಹಾಯದಿಂದ ಮತ್ತು ಅದನ್ನು ಯಾವ ಥರ ಮೂವತ್ತು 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 ಸೆಂಟಿಮೀಟ್ರ್ ಅಗಲ, ಮೂವತ್ತು ಸೆಂಟಿಮೀಟ್ರ್ ಉದ್ದ ಬರೋಂಥ ವ್ಯವಸ್ಥೆನ ನಮ್ಮನೆಯವರು ತುಂಬ ಅಚ್ಚುಕಟ್ಟಾಗಿ ಮಾಡಿಕೊಟ್ರು. ಅದಕ್ಕೆ ನಾವು ಕೋನ ವಿಡರ್ನ ಸಹ ನಾವು ಸ್ವಂತ ಬುದ್ಧಿವಂತಿಕೆ ಮೇಲೆ ಉಪಯೋಗಿಸಿ ಈ ಥರ ಮಾಡಿಸ್ಬೋದು ಅಂತೇಳಿ ಅದಕ್ಕೆ ಕಳೆನಾಶಕ ಏನೂ ಹಾಕಂಗಿರ್ಲಿಲ್ಲ. ಆ ಉದ್ದೇಶಕ್ಕೆ ನಾವು ಕಳೆನ ಹೆಂಗೆ ನಾವು ಮಲ್ಚಿಂಗ್ ಮಾಡ್ಬೋದು ಆ ಬೆಳೆ ಪದ್ಧತಿಯಲ್ಲಿ ಅಂತ ಹೇಳಿದಾಗ ಆ ನಮ್ಮನೆಯವರು ಅದನ್ನ ಕೋನ ವಿಡರ್ ಅಂತ ಮಾಡಿಸ್ಕೊಟ್ರು. ಅದನ್ನ ಮಾಡಿಸ್ಕೊಟ್ಟದಕ್ಕೆ ಅದಕ್ಕೆ ನಾ ಕೃಷಿ ಇಲಾಖೆ ವತಿಯಿಂದ ಮತ್ತು ರಾಜ್ಯ ಸರ್ಕಾರದಿಂದ ನನಗೆ ಕೃಷಿ ಪಂಡಿತ ಅವಾರ್ಡ್ ನನಗೆ ಸಿಕ್ತು. ಅವಾಗ ಇನ್ನೂ ಖುಷಿ ಆಯ್ತು ನನಗೆ. ಕೃಷಿ ಇಲಾಖೆಗೆ ನಾನು ಇನ್ನೂ ಎಷ್ಟು ಚಿರಋಣಿ ಆಗಿದ್ರು. ಆಮೇಲೆ ನನಗೆ ಇನ್ನೂ ಜವಾಬ್ದಾರಿ ಹೆಚ್ಚಿಗೆ ಹಾಕ್ಯಂತ ಹೋಯ್ತಿದ್ದು. ಯಾಕ ಯಾಕಂದ್ರೆ ಇಷ್ಟಕ್ಕೊಂದು ಈಗ ಮಾಡ್ತಾ ಬಂದಾಗ ಇನ್ನೂ ನಾನು ಇನ್ನೂ ಏನಾರ ಸಾಧನೆ ಮಾಡಬೇಕು, ಇನ್ನೂ ಏನಾರ ಸಾಧನೆ ಮಾಡಬೇಕು ಅಂತ ಇನ್ನೂ ಒಂದು ಸ್ವಲ್ಪ ಉತ್ಸಾಹ ಸಿಕ್ಕಂಗಾಯ್ತು. ಮತ್ತು ನನಗೆ ಹಿಂಗೆ ಒಂದ್ಸಲಿ ಟ್ರೈನಿಂಗ್ ಅಂತೇಳಿ ಮಂಡ್ಯಕ್ಕೆ ವಿ ಸಿ ಫಾರ್ಮಿಗೆ ಕರ್ಕೊಂಡು ಹೋದ್ರು. ಆ ವಿ ಸಿ ಫಾರ್ಮ್ನ ಕರ್ಕೊಂಡು ಹೋದಾಗ ಅಲ್ಲಿ ಒಬ್ಬರು ಶಿವಳ್ಳಿಯಲ್ಲಿ ಭತ್ತದ ಹುಚ್ಚು ಗೌಡ್ರ ಅಂತ ಒಂದು ಬೋರೆಗೌಡ್ರ ಹುಚ್ಚು ಅಂತೇಳಿ ಬಂದಿತ್ತು. ಆ ಆರ್ಟಿಕಲ್ ನೋಡ್ಕೊಂಡು ಆ ಪೇಪರ್ನೇ ತಗೊಂಡು ನಾನು ಹೆಂಗೋ ಮಂಡ್ಯಕ್ಕೆ ಹೋಗ್ತಿದ್ದೀನಲ್ಲ ಅಂತ ಹೋದೆ. ಅವ್ರದ್ದೊಂದು ಫೋನ್ ನಂಬರ್ ಇತ್ತು. ಆವಾಗ ಫೋನ್ ನಂಬರ್ ಮಾಡಿದಾಗ ಅವರು, ಇಲ್ಲಮ್ಮ ನಾನು ಡೆಲ್ಲಿಲೋ ಎಲ್ಲೋ ಇದ್ದೀನಿ, ಆದ್ರೆ ನಿಮಗೆ ಬೇಕಾದಂಥ ಬೀಜನ ನನಗೆ ಇಷ್ಟಿಷ್ಟು ಪ್ರಮಾಣದಲ್ಲಿ ಕೊಡ್ತೀನಿ, ನನಗೇನು ದುಡ್ಡಂತೂ ಕೊಡಬೇಡ್ರಿ ಅಂತ ಹೇಳಿದರು. ಅವ್ರ ಕಡೆಯಿಂದ ಅರ್ಧ ಅರ್ಧ ಕೆ ಜಿ ಬೀಜ ತಗೊಂಬಂದು ನಾನು ಅದರೊಳಗೆ ನೂರೈವತ್ತು ಗ್ರಾಮ್ ಬೀಜನ ಒಂದೊಂದು ತಳಿನೂ ಆಯ್ಕೆ ಮಾಡ್ಕೊಂಡು ಸುಮಾರು ಇಪ್ಪತ್ನಾಲ್ಕು ತಳಿ ಬೀಜಗಳನ್ನ ಆಯ್ಕೆ ಮಾಡ್ಕೊಂಡು ಹಾಕಿದೆ ನಾನು. ಹಾಕಿ ಅದರೊಳಗೆ ತುಂಬ ತುಂಬ ಚೆನ್ನಾಗಿ ಆಮೇಲೆ ನಮ್ಮ ಮಣ್ಣು ಮತ್ತು ಭೂಮಿ ಮತ್ತು ಪರಿಸರಕ್ಕೆ ಹೊಂದ್ಕೊಳ ಅಂತ ಸ ಸಸಿಗಳನ್ನ ತಳಿಗಳನ್ನ ಆಯ್ಕೆ ಮಾಡ್ಕೊಂಡು ಬರ್ತಾವಿಲ್ಲ ಅಂತ ಟೆಸ್ಟ್ ಮಾಡಿದೆ. ತುಂಬ ಚೆನ್ನಾಗಿ ಬಂದಿದ್ವು. ಆದರೆ ಕೆಲವೊಂದು ತಳಿಗಳನ್ನ ನಾನೇನು ಮಾಡಿದೆ, ಅವನ್ನ ಅಭಿವೃದ್ಧಿ ಪಡಿಸ್ಕೊಂತ ಬಂದೆ. ಬೇಕಾದಂಥವನ್ನ ಉಳಿಸ್ಕೊಂಡಿದ್ದೀನಿ ಈಗಲೂ. ಈಗಲೂ ಒಂದು ನಲ್ವತ್ತರಿಂದ ಅರವತ್ತು ತಳಿ ಬೀಜದ ತಳಿಗಳಿದ್ದಾವೆ. ಸುಮಾರೀಗ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ತಳಿ ಭತ್ತ ಮಾಡಿದ್ದೀನಿ ಈ ಸಲ. ಅದರೊಳಗೆ ಏನು ಏನಪ್ಪ ಅಂತೇಳಿದ್ರೆ ಸಾ ಈಗ ನಾನು ಸಾವಯವ ಈ ತಳಿಗಳು ಭತ್ತಗಳನ್ನ ಮಾತ್ರ ಎರಡು ಎಕರೆಯಲ್ಲಿ ಮಾಡಿದ್ದೀನಿ. ಇನ್ನು ಉಳಿಕೆದ್ದೆಲ್ಲ ನಾವು ಸಾವಯವದಲ್ಲಿ ಅಳವಡಿಸ್ಕೊಂಡು ಅದರಲ್ಲಿ ಆರ್ ಎನ್ ಆರು ಮತ್ತು ಶ್ರೀರಾಮ್ ಸೋನಾ ಅಂತ ಎರಡು ತಳಿ ಭತ್ತಗಳನ್ನ ಹಾಕಿದ್ದೀವಿ. ಇನ್ನೊಂದು ಸ್ವಲ್ಪ ಹೇಳ್ಬೇಕು ಅಂತೇಳಿದ್ರೆ ನಾವು ತರಳಬಾಳು ಕೃಷಿ ವಿಜ್ಞಾನ ಕೇಂದ್ರಕ್ಕೆ ಒಂದ್ಸಲಿ ನಾನು ಭೇಟಿ ಕೊಟ್ಟಾಗ ಅವರು ತುಂಬ ಸಹಾಯ ಮಾಡಿದ್ರು. ಏನಪ್ಪ ಅಂತೇಳಿದ್ರೆ, ನೀವು ಇಷ್ಟಕ್ಕೊಂದೆಲ್ಲ ಮಾಡ್ತಾರೆ, ನಮಗೆ ಭಾಳ ಖುಷಿ ಆಗ್ತಾಯಿದೆ. ಇದರಲ್ಲೂ ನೋಡ್ರಿ, ಆಮೇಲೆ ಅವರು ಏನು ಮಾಡಿದ್ರು, ಕಿಚನ್ ಗಾರ್ಡನ್ ಅಂತೇಳಿ ನಮ್ಮ ಇದಕ್ಕೆಲ್ಲ ಬಂದರು. ಇದ್ರ ಜೊತೆಗೆ ನೀವು ಜೊತೆ ಜೊತೆಯಾಗಿ ನೀವು ಸ್ವಲ್ಪ ಎಲ್ಲರಿಗೂ ನಿಮ್ಮ ಹಳ್ಳಿಯಲ್ಲಿ ನಿಮ್ಮ ಸಂಘದಲ್ಲಿ ಈ ಕಿಚನ್ ಗಾರ್ಡನ್ ಬಗ್ಗೆ ನೀವು ತರಬೇತಿ ಕೊಡ್ರಿ ಅಂತೇಳಿ ಅವರು ಇದ್ರ ಬಗ್ಗೆ ತರಬೇತಿ ಹೇಳ್ಕೊಂತ ಬಂದರು. ಯಾರು ಅಳವಡಿಸ್ಕೊಂಡಾರೋ ಇಲ್ಲ ಗೊತ್ತಿಲ್ಲ, ನಾನು ಸ್ವಲ್ಪ ಅಳವಡಿಸ್ಕೊಂಡು ಮನೆ ಬೇಕಾದಂಥ ತರಕಾರಿ, ಆಮೇಲೆ ವೀಳ್ಯದೆಲೆ, ಬೇಕಾದಂಥ ಹಣ್ಣುಗಳ್ನು ನಮ್ಮ ಇದಕ್ಕೆ ಬೇಕಾದಂಥವನ್ನ ನಾವು ಬೆಳ್ಕೊಂತ ಬಂದ್ವಿ. ಆಮೇಲೆ ಮತ್ತೆ ಇನ್ನೂ ಒಂದು ಸ್ವಲ್ಪ ಹೆಚ್ಚಿಗೆ ಮಾಹಿತಿ ಅಂತೇಳಿದ್ರೆ, ಇಡೀ ಕೃಷಿ ಇಲಾಖೆಯಿಂದನೇ ಫಸ್ಟಿಗೆ ನನಗೆ ದೀನಬಂಧು ಗೋಬರ್ ಗ್ಯಾಸ್ ಅದನ್ನು ನಾವು ಸಹ ಮಾಡಿಸಿದೆ. ಅದನ್ನು ಫಸ್ಟ್ ಮಾಡಿಸಿದ ಮ್ಯಾಗೆ ಮತ್ತೆ ಒಂದು ಎಂಟತ್ತು ವರ್ಷ ಬಿಟ್ಟ ಮೇಲೆ ಮತ್ತೆ ನಮಗೆ ಚೀನಾ ಪ್ರವಾಸ ಹೋಗೋಂಥ ಸಂದರ್ಭ ಬಂತು. ಆವಾಗ ಆ ಸಂದರ್ಭದಲ್ಲಿ ನಾನು ಚೀನಾಕ್ಕೆ ಹೋದಾಗ ಅಲ್ಲಿ ನಾನು ಗೋಬರ್ ಗ್ಯಾಸ್ ಆಲ್ರೆಡಿ ಮಾಡಿಸಿದ್ರು ಸತ್ಯಗಳು ಅವ್ರ ಹತ್ರ ಅಲ್ಲಿ ಹೋದಾಗ ನಾನು ಈ ಥರ ಯಾಕೆ ಮಾಡಿಸ್ಬಾರ್ದು ಅಂತ ಇನ್ನೊಂದು ಹೊಸ ಥರ ಕಂಡ್ಕಂಡೆ. ಮತ್ತು ನಾವೊಂದು ಮನೆನೂ ಕಟ್ಟಿಸ್ತಾ ಇದ್ವಿ. ಆ ಮನೆ ಕಟ್ಟಿಸ್ಬೇಕಾದ್ರೆ ಸ್ವಲ್ಪ ಎತ್ತರದಲ್ಲಿ ಕಟ್ಟಿಸ್ತಾ ಇದೀವಲ್ಲ ಅಂತ ತಿಳ್ಕೊಂಡು ಆ ಸ್ಕೀಮ್ನ ಯಾಕೆ ನಾವು ನಾವು ಹೊಸ ಮನೆ ಒಳಗೆ ಹಾಕಿಸ್ಕೋಬಾರ್ದು ಅಂತೇಳಿ ಕೊನೆಗೆ ನಾವು ನಮ್ಮ ಮನೆಯಿಂದ ಹೋಗೋಂಥ ಸ್ಲರಿ ಒಟ್ಟು ಎಲ್ಲ ಇವನು ಸತ್ಯಗಳು ನಾವು ನೀರನ್ನೆಲ್ಲ ವೇಸ್ಟ್ ನೀರು, ವೇಸ್ಟ್ ಮುಸುರೆ ಅದನ್ನೆಲ್ಲ ಹೋಗೋ ಥರ ನಾವು ಬೇರೆ ಥರದಿಂದ ಮಾಡಿದ್ವಿ. ಸಗಣಿನ ಮತ್ತೆ ಬೇರೆ ಕಡೆ ಕಲ್ಸಾಕ್ಬೇಕು, ಆ ಥರ ವ್ಯವಸ್ಥೆ ಮಾಡಿಬಿಟ್ಟು ಗೋಬರ್ ಗ್ಯಾಸ್ ಮಾಡ್ಕೊಂಡಿದ್ವಿ. ಇದುವರೆಗೂ ನಾವು ಸಿಲಿಂಡ್ರು ಈಗ ಮೂವತ್ತು ವರ್ಷಕ್ಕಿಲ್ಲಿಂದ ಹೇಳ್ತಾ ಇದ್ದೀನಿ, ಮೂವತ್ತು ವರ್ಷಕ್ಕಿಲ್ಲಿಂದ ನಾವು ಯಾವುದು ಸಿಲಿಂಡ್ರನ್ನ ಉಪಯೋಗಿಸಿಲ್ಲ. ಬರೀ ಗೋಬರ್ ಗ್ಯಾಸ್ ಮೇಲೆ ಅಡುಗೆ. ನಾವು ಹಿಂಗೇನಾರು ಎಕ್ಸ್ಟ್ರಾ ಏನಾರು ಬೇಕಾದಾಗ ಮಾತ್ರ ಸಿಲಿಂಡ್ರ್ ತರಿಸಿರ್ತೀವಿ ಅಷ್ಟೇ. ಆಮೇಲೆ ಮತ್ತೆ ಇಷ್ಟೆಲ್ಲ ಆದ್ರೂ ಕೊನೆಗೆ ಒಂದು ಈ ಬೆಳೆಗಳ ವೈವಿಧ್ಯತೆ ನೋಡಬೇಕು ಅಂತೇಳಿ ಕೊನೆಗೆ ಒಂದ್ಸಲಿ ಕೃಷಿ ಇಲಾಖೆ ವತಿಯಿಂದ ಬಂದಾಗ ಜೀವ ವೈವಿಧ್ಯತೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ ಇಲ್ಲಿ ಅಂತೇಳಿ ಸಹಜ ಸಮೃದ್ಧಿಯವರು ಇದನ್ನ ಮಾಡಿಕೊಂಡು ಅವರು ಕೆಲವೊಂದು ತಳಿಗಳನ್ನ ಪರಿಚಯ ಮಾಡಿ ಇವನು ನೀವು ಬೆಳೆಸ್ರಿ ಮಾಡ್ರಿ ಅಂತೇಳಿ ಅವರು ಎರಡು ಸಾವಿರದ ಒಂಬತ್ತರಲ್ಲಿ ನನಗೆ ಜವಾರಿ ತಳಿಗಳನ್ನ ಬೆಳೆಸಿ ಮತ್ತು ಅದನ್ನ ಉಳಿಸೋ ಅಂಥ ರೀತಿ ನೀತಿಗಳನ್ನ ಹೇಳ್ಕೊಟ್ರು. ಅದಕ್ಕೆ ಅವರು ಅಲ್ಲಿಂದ ಒಂದು ಉದಯವಾಣಿ ಪತ್ರಿಕೆಯಲ್ಲಿ ಅವರು ಒಂದು ಆರ್ಟಿಕಲ್ ಬರೆದ್ರು, ನಮ್ಮ ಜವಾರಿ ಸರೋಜನ ತಳಿಗಳನ್ನ ನೋಡಿ ಅಂತೇಳಿ ಕೆಲವೊಂದು ಕ್ಯಾಲೆಂಡ್ರನ್ನು ಮಾಡಿಸಿದ್ರು ಅವರು. ಆವಾಗ ತುಂಬ ಖುಷಿ ಆಯ್ತು ನನಗೆ. ಅದನ್ನೆಲ್ಲ ಕಾನ್ಸೆಪ್ಟ್ ಇಟ್ಕೊಂಡು ಕೊನೆಗೆ ಕೃಷಿ ಇಲಾಖೆ ವತಿಯಿಂದ ಜೀವ ವೈವಿಧ್ಯತೆ ತುಂಬ ಇದೆ ಅಲ್ಲ ಅಂತೇಳಿ ಜೀವ ವೈವಿಧ್ಯ ಪ್ರಶಸ್ತಿನ ಅದನ್ನು ಅದಕ್ಕೂ ಆಯ್ಕೆ ಮಾಡಿದರು. ಅಲ್ಲಿಂದ ಮತ್ತೆ ಕೆ ವಿ ಕೆ ಮುಖಾಂತರ ಮತ್ತು ಅವರು ಮಹೇಂದ್ರ ಆ್ಯಂಡ್ ಮಹೇಂದ್ರ ಅಗ್ರಿ ಇದ್ರವರು ಮಹೇ ಅವರು ಸಹ ಕರೆ ಕಳಿಸಿ ಮಹೇಂದ್ರ ಅಗ್ರಿ ಅವಾರ್ಡ್ ಅಂತೇಳಿ ದೆಹಲಿಯಲ್ಲಿ ಎರಡು ಸಾವಿರದ ಹದಿಮೂರಲ್ಲಿ ಹನ್ನೆರಡು ಹದಿಮೂರಲ್ಲಿ ಅದು ಒಂದು ಸಿಕ್ತು ಸರ್.
ವೈಜ್ಞಾನಿಕ ತಾಂತ್ರಿಕತೆಗಳನ್ನ ಅಳವಡಿಸಿ ಕೃಷಿಯನ್ನ ಕೈಗೊಂಡಿರೋ ಈ ದಂಪತಿಗಳು ಹತ್ತಿರದ ಕೃಷಿ ವಿಜ್ಞಾನ ಕೇಂದ್ರದ ತಜ್ಞರಿಂದ ಮಾಹಿತಿಯನ್ನ ಪಡೆದುಕೊಳ್ತಾ ಇದ್ದಾರೆ. ಜೊತೆಗೆ ಹಿರಿಯ ರೈತರ ಸಲಹೆ ಸೂಚನೆಗಳನ್ನ ಪಾಲಿಸ್ತಾ ಇದ್ದಾರೆ.
ಕೃಷಿಯಲ್ಲಿ ವೈಜ್ಞಾನಿಕ ತಾಂತ್ರಿಕತೆಗಳನ್ನು ಅಳವಡಿಸಲು ಸರೋಜಮ್ಮ ಅವರು ಹತ್ತಿರದ ಕೃಷಿ ವಿಜ್ಞಾನ ಕೇಂದ್ರ ಇಲ್ಲವೇ ಕೃಷಿ ಮಹಾವಿದ್ಯಾಲಯಗಳಲ್ಲಿನ ವಿಜ್ಞಾನಿ ಮತ್ತು ತಜ್ಞರ ಮಾರ್ಗದರ್ಶನವನ್ನು ಪಡೆದುಕೊಳ್ಳುತ್ತಿರುತ್ತಾರೆ.
ಸರೋಜಮ್ಮ ಪಾಟೀಲ್ರವರು ಮತ್ತು ನಮ್ಮ ಕೇಂದ್ರ ಜಂಟಿಯಾಗಿ ಇತರ ಕೃಷಿಕರಿಗೆ ಈ ದೇಶಿ ಭತ್ತದ ತಳಿಗಳ ಸಂರಕ್ಷಣಾ ಕಾರ್ಯ ಮತ್ತು ಅವುಗಳನ್ನು ಉತ್ತಮವಾಗಿ ಮಾರುಕಟ್ಟೆ ಮಾಡುವ ಕೆಲಸವನ್ನು ಅವರಿಗೆ ತಲುಪಿಸಿ ಮತ್ತು ಹೆಚ್ಚಿನ ಜನ ರೈತರು ಇದನ್ನು ಉತ್ಪಾದನಾ ಕಾರ್ಯದಲ್ಲಿ ಮತ್ತು ಮಾರುಕಟ್ಟೆ ಕಾರ್ಯದಲ್ಲಿ ತೊಡಗಲಿಕ್ಕೆ ಉತ್ತೇಜನ ಕೊಡಲಿಕ್ಕೆ ಬೇಕಾದಂಥ ಒಂದು ಯೋಜನಾ ಕಾರ್ಯಗಳನ್ನು ನಮ್ಮ ಕೇಂದ್ರದ ಸಲ್ ಕೇಂದ್ರದ ವತಿಯಿಂದ ನಾವು ಆಯೋಜಿಸ್ತಾ ಆಯೋಜನೆ ಮಾಡ್ಕೊಳ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೈತರು ಈ ಕಾರ್ಯದಲ್ಲಿ ತೊಡಗಿ ಈ ಈ ರೀತಿಯ ಉತ್ತಮ ಆಯ್ದ ತಳಿಗಳ ತಳಿ ದೇಶಿ ತಳಿಗಳ ಅಕ್ಕಿಗಳನ್ನು ಮಾರಾಟದ ಸಂದರ್ಭ ಮಾರಾಟ ಮಾರಾಟಕ್ಕೆ ತಯಾರು ಮಾಡಿ ಮತ್ತು ಹೆಚ್ಚಿನ ಗ್ರಾಹಕರಿಗೆ ಉತ್ತಮವಾದಂಥ ಅಕ್ಕಿಯನ್ನು ತಲುಪಿಸುವಲ್ಲಿ ಈ ಒಂದು ಕಾರ್ಯ ಖಂಡಿತವಾಗಲೂ ಉತ್ತಮ ಒಂದು ಆರಂಭವನ್ನು ನೀಡಲಿದೆ. ಮತ್ತು ಹೆಚ್ಚಿನ ಜನ ರೈತರನ್ನ ಈ ಒಂದು ಚಳವಳಿಯ ರೂಪದಲ್ಲಿ ಇಂಥ ಕಾರ್ಯದಲ್ಲಿ ತೊಡಗಿಸಿದ್ರೆ ಹೆಚ್ಚಿನ ಗ್ರಾಹಕರಿಗೆ ಒಂದು ಒಳ್ಳೆಯ ಆರೋಗ್ಯ ಆರೋಗ್ಯ ಆರೋಗ್ಯಯುತ ವಸ್ತುಗಳನ್ನು ತಲುಪಿಸ್ಲಿಕ್ಕೆ, ಸಾಮಗ್ರಿಗಳನ್ನು ತಲುಪಿಸ್ಲಿಕ್ಕೆ, ಆಹಾರವನ್ನು ತಲುಪಿಸ್ಲಿಕ್ಕೆ ಈ ಒಂದು ಕೃಷಿ ಕಾರ್ಯ ಖಂಡಿತವಾಗ್ಲೂ ಸಹಾಯ ಮಾಡಲಿದೆ ಅಂತ ನಮ್ಮ ನಂಬಿಕೆ.
ಸೃಜನಾತ್ಮಕತೆಯನ್ನ ಅಳವಡಿಸೋದೇ ಯಶಸ್ವಿ ಕೃಷಿಯ ಗುಟ್ಟು. ಇಲ್ಲಿ ಸರೋಜಮ್ಮ ಅವರು ಪಾಲಿಸ್ತಿರೋದು ಇದನ್ನೇ. ಹೌದು, ಸರೋಜಮ್ಮ ಅವರು ಕೃಷಿಯ ಜೊತೆಗೆ ಮೌಲ್ಯವರ್ಧಿತ ಉತ್ಪನ್ನಗಳನ್ನ ತಯಾರಿಸ್ತಾ ಇದ್ದಾರೆ. ಇದಕ್ಕಾಗಿಯೇ ತದ್ವನಂ ಎನ್ನುವ ಆಹಾರ ಘಟಕವನ್ನ ಸ್ಥಾಪನೆ ಮಾಡಿ ಇತರೆ ಮಹಿಳೆಯರಿಗೆ ಉದ್ಯೋಗವನ್ನು ಸಹ ನೀಡಿದ್ದಾರೆ.
ಪಿಯುಸಿವರೆಗೂ ವಿದ್ಯಾಭ್ಯಾಸ ಮಾಡಿರುವ ಸರೋಜಮ್ಮ ಅವರ ಪ್ರವೃತ್ತಿ ಸಮಾಜ ಸೇವೆ. ಈ ಪ್ರವೃತ್ತಿಯನ್ನು ಇವರು ಸಾಕಾರಗೊಳಿಸಿಕೊಂಡಿರುವುದು ತಾವೇ ಹುಟ್ಟುಹಾಕಿದ ತದ್ವನಂ ಸಂಸ್ಥೆಯ ಮೂಲಕ. ತದ್ವನಂ ಅಮೃತ ಆಹಾರ ಹೊಲದಿಂದ ಹೊಟ್ಟೆಗೆ ಎಂಬ ಶೀರ್ಷಿಕೆಯಡಿಯಲ್ಲಿ ನಿರ್ಮಾಣವಾದ ಆಹಾರ ಘಟಕ. ತಾವು ಬೆಳೆದ ಸಿರಿಧಾನ್ಯ ಮಾತ್ರವಲ್ಲ, ಹೊರಗಡೆಯಿಂದಲೂ ಸಿರಿಧಾನ್ಯಗಳನ್ನು ಆಮದು ಮಾಡಿಕೊಂಡು ಮೌಲ್ಯವರ್ಧನೆ ಮಾಡಿ ಮಾರಾಟ ಮಾಡುತ್ತಿದ್ದಾರೆ. ರೊಟ್ಟಿ, ಶಾವಿಗೆ, ಚಟ್ನಿ ಪುಡಿ, ಅವಲಕ್ಕಿ, ಚೌಚೌ ಸೇರಿದಂತೆ ಒಣಹಣ್ಣುಗಳನ್ನು ಬಳಸಿ ಸಿಹಿ ಪದಾರ್ಥಗಳನ್ನು ತಯಾರು ಮಾಡುತ್ತಾರೆ.
ಯಾವಾಗ ನಮಗೆ ಭತ್ತದ ಬೆಳೆ ಮತ್ತು ಭದ್ರಾ ಚಾನಲ್ ಕಡಿಮೆ ಆಯಿತು, ಆವಾಗ ನನಗೆ ಭಾಳ ಬೇಜಾರಾಯಿತು. ಇಷ್ಟೊಂದೆಲ್ಲ ಮಾಡ್ಕೊಳ್ತಾ ಬಂದಿದ್ದೀನಿ, ನನಗೆ ಸುಮ್ಮನೆ ಕುಂತು ಜೀವ ಅಲ್ಲ ಇದು, ನನಗೆ ಏನಾರು ಒಟ್ಟು ಆಕ್ಟಿವಿಟೀಸ್ ಮಾಡ್ತಾನೆ ಇರಬೇಕು. ಅದಕ್ಕೆ ನಾನೇನು ಮಾಡಿದೆ, ನಮ್ಮ ಸಂಘದಲ್ಲೇ ಸಂಘ ಒಂದು ಮಾಡ್ಕೊಂಡಿದ್ದೆ, ಬನಶಂಕರಿ ಸ್ವಸಹಾಯ ಸಂಘ ಅಂತೇಳಿ. ಅದಕ್ಕೆ ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯನ್ನು ಒಂದು ಸ್ವಲ್ಪ ತುಂಬ ಸಹಾಯ ಮಾಡಿದರು. ಅವರಲ್ಲಿ ಹೇಳಿದರು, ನೋಡ್ರಿ ಮೇಡಮ್, ನೀವು ಇಷ್ಟಕ್ಕೊಂದೆಲ್ಲ ಸಂಘ ಮಾಡ್ಕೊಂಡಿದ್ದೀರಿ, ಸುಮ್ಮನೆ ಬರೀ ದುಡ್ಡು ತೊಗೊಳೋದು ತೆಗೆಯೋದು ಇಷ್ಟೇ ಆಗ್ತಾಯಿದೆ, ಅದ್ರ ಬದಲು ಏನಾರು ಒಂದು ಆಕ್ಟಿವಿಟೀಸ್ ಮಾಡಿಸಿ ಅಂತ ಹೇಳಿದ್ರು ಅವರು. ಕೊನೆಗೆ ಭತ್ತದ ಬೆಳೆ ಇಲ್ದಿದ್ರೆ ಏನಾಯಿತು ಅಂತೇಳಿ ಸಿರಿಧಾನ್ಯಗಳ ಬಗ್ಗೆ ಆವಾಗ ಹಾವಳಿ ಜೋರಾಗಿ ಆಗ್ತಾಯಿತ್ತು, ಈಗ ಎರಡು ಮೂರು ವರ್ಷದ ಕೆಳಗಿನ ಮಾತು. ಇದರಿಂದನೇ ಯಾಕೆ ಮೌಲ್ಯವರ್ಧನೆ ಮಾಡಬಾರ್ದು, ನಮ್ಮಲ್ಲೇ ಸಿಗೋಂಥ ವಸ್ತು, ಅವರಿಂದ ಸಿಗೋಂಥ ವಸ್ತುಗಳನ್ನ ತಗೊಂಬಂದು ನಾವ್ಯಾಕೆ ನಮ್ಮ ಹಳ್ಳಿಯಲ್ಲಿ ಸುಮ್ಮನೆ ಕೂರೋದ್ಕಿಂತ ಮೊದಲು ಆ ಮೌಲ್ಯವರ್ಧನೆ ಯಾಕೆ ಮಾಡಬಾರ್ದು ಅಂತೇಳಿ ತಿಳ್ಕೊಂಡು ಕೊನೆಗೆ ಈ ಮೂರು ಬೆಳೆ ನೀರಿಲ್ದಾಗ ಸುಮ್ಮನೆ ಮನೆ ಕುತ್ಕೊಳ್ಳೋದಕ್ಕಿಂತ ನಮ್ಮ ಸಂಘದಲ್ಲೇ ಯಾರು ಭಾಳ ಬಡತನ ರೇಖೆಗಿಂತ ಕಡಿಮೆ ಇದ್ದಾರೋ, ಹೊರಗೆ ಹೋಗಿ ಕೆಲಸ ಮಾಡೋಕೆ ಯಾರು ಗೊತ್ತಿಲ್ವಾ ಅಂಥವ್ರನ್ನ ಕರೆ ಕಳಿಸಿ ಸುಮಾರು ಒಂದು ಹತ್ತು ಕುಟುಂಬಗಳಿಗೆ ನಾನು ಕೆಲಸ ಕೊಟ್ಟಿದ್ದೀನಿ. ಅದರಲ್ಲಿ ನಾನು ಮೌಲ್ಯವರ್ಧನೆಯಾಗಿ ಎಲ್ಲ ಸಿರಿಧಾನ್ಯಗಳನ್ನ ಮಿಕ್ಸ್ ಮಾಡಿ ಅದರ ಮೂವತ್ತೆರಡು ಐಟಮ್ಗಳು ಹಾಕಿ ಸಿರಿಧಾನ್ಯ ಮಾಲ್ಟ್ ಪೌಡರ್ ಅಂದರೆ ಎನರ್ಜಿ ಮಿಕ್ಸ್ ಅಂತೇಳಿ ಮಾಡಿದ್ದೀನಿ. ಅದರೊಳಗೆ ಮತ್ತು ಮಕ್ಕಳಿಗೆ ಬೇರೆ, ದೊಡ್ಡವ್ರಿಗೆ ಬೇರೆ ಅಂತ ಮಾಡಿದ್ದೀನಿ. ಮತ್ತು ಇನ್ನೂ ಒಂದು ಸ್ವಲ್ಪ ತೆಗಿ ಇಷ್ಟೇ ಮಾಡಿದ್ರೆ ಚೆನ್ನಾಗಾಗಲ್ಲ ಅಂತೇಳಿ ಕೊನೆಗೆ ಎನರ್ಜಿ ಮಿಕ್ಸ್ ಆಯಿತು. ರಾಗಿದೆ ಯಾಕೆ ಉಪಯೋಗಿಸ್ಬಾರ್ದು ಅಂತೇಳಿ ರಾಗಿಯಿಂದ ಮಾಲ್ದಿ ಅಂತ ಮಾಡಿಸಿದ್ದೀನಿ, ರಾಗಿ ಮಾಲ್ದಿ ಅಂತೇಳಿ. ಆಮೇಲೆ ಮತ್ತೆ ಸಜ್ಜೆಯಿಂದ ಸಜ್ಜೆ ಹಾಲು ಹೆಂಗೆ ತಯಾರಿಸ್ಬೇಕು, ಆಮೇಲೆ ಸಜ್ಜೆ ರೊಟ್ಟಿ ಹೆಂಗೆ ಮಾಡಿಸ್ಬೇಕು. ಸಜ್ಜೆ ರೊಟ್ಟಿ ಸಾಮಾನ್ಯ ಎಲ್ಲರಿಗೂ ಬರಲ್ಲ, ನೋಡ್ತಾರೆ ಅದನ್ನೆಲ್ಲ ದನಿಗಿಡೋದು ಅಂತ ತಿಳ್ಕೊಂಬಿಟ್ಟಿದ್ದಾರೆ. ಸಜ್ಜೆ ರೊಟ್ಟಿ ತುಂಬ ಚೆನ್ನಾಗಿ ಮಾಡೋಕ್ಕೆ ಬರ್ತತೆ, ಅದನ್ನು ನಾನು ಯಾವ ರೀತಿ ಮಾಡೋದು ಬೇಕು, ಅದಕ್ಕೆ ಏನೇನು ಸೇರಿಸ್ಬೇಕು ಅಂತೇಳಿ ನಮ್ಮ ಸಂಘದ ಇವ್ರಿಗೆಲ್ಲ ವರ್ಕರ್ಸ್ಗೆಲ್ಲ ತಿಳಿಸಿ ಅವ್ರ ಕಡೆ ನಾನು ಸಜ್ಜೆ ರೊಟ್ಟಿ, ಚಟ್ನಿ ಪುಡಿಗಳು, ಈಗೆಲ್ಲ ಕಾಲು ನೋವು ಕೈ ನೋವು ಅಂತಾರೆ, ಅಂಥವ್ರಿಗೆಲ್ಲ ನಾನು ಅಗಸೆ ಚಟ್ನಿ ಎಷ್ಟು ಒಳ್ಳೆಯದು, ಅಗಸೆ ಚಟ್ನಿಯಲ್ಲಿ ಒಮೆಗಾ ತ್ರೀ ಅಂತ ಇರುತ್ತೆ, ಅದು ಫಿಶ್ ತಿನ್ನಲ್ದರಿಗೆ, ಯಾಕಂದರೆ ಎಲ್ಲ ವೆಜಿಟೇರಿಯನ್ಗಳಿಗೆಲ್ಲ ಫಿಶ್ ಅದನ್ನೆಲ್ಲ ಯಾರು ತಿನ್ನಲ್ಲ, ಅಂಥವ್ರಿಗೆ ಫಿಶ್ನಲ್ಲಿ ಏನೇನು ಅಂಶ ಇದಾವೆ ಅದು ಒಮೆಗಾ ತ್ರೀ ಅನ್ನೋದು ನಮಗೀಗ ಸ ಇದ್ರೊಳಗೆ ಸಿಗುತ್ತೆ, ಅಗಸೆ ಒಳಗೆ ಸಿಗುತ್ತೆ ಅಂತೇಳಿ ಗೊತ್ತಾಯಿತು. ಅದನ್ನು ಅಗಸೆ ಚಟ್ನಿ ಪುಡಿ ಮಾಡೋದು ಕಲಿಸಿದೆ. ಆಮೇಲೆ ಮತ್ತು ಶೇಂಗಾ ಚಟ್ನಿ ಪುಡಿ, ಹುಚ್ಚೆಳ್ಳು ಚಟ್ನಿ ಪುಡಿ ಇವನ್ನೆಲ್ಲ ಮಾಡಿಸೋದು. ಮತ್ತು ಕೆಂಪು ಚಟ್ನಿ ಪುಡಿ, ಚಟ್ನಿ, ಈ ಆಮೇಲೆ ಶುಂಠಿ ಚಟ್ನಿ, ಈ ಥರ ಎಲ್ಲ ಮಾಡಿಸಿ ಮಾಡಿಸಿ ನಾವು ಮೌಲ್ಯವರ್ಧನೆ ಮಾಡಿ ಅದನ್ನು ಒಂದು ಮಾರಾಟಕ್ಕೊಂದು ವ್ಯವ ಇಷ್ಟೆಲ್ಲ ಮಾಡಿಸಿದೆ. ಅದು ಮಾರಾಟಕ್ಕೆ ಆಮೇಲೆ ಮತ್ತೆ ಕೆ ವಿ ಕೆ ಮತ್ತೆ ಓಡಿದೆ. ಕೆ ವಿ ಕೆಗೆ ಓಡಿದ ತಕ್ಷಣ ಅವ್ರು ಹೇಳಿದರು, ಆಯ್ತಮ್ಮ ನಿನಗೆ ಶನಿವಾರ ಸಂತೆ ನಡೀತೈತಿ ಇಲ್ಲಿ, ಅಲ್ಲಿ ನೀನು ಇದು ಮಾಡ್ಕೋಬೋದು ಅಂತ ನಮ್ಮ ಮುಖ್ಯಸ್ಥರು ಹೇಳಿದ್ರಲ್ಲಿ, ಕೆ ವಿ ಕೆ ಮುಖ್ಯಸ್ಥರು. ಅವ್ರು ಹೇಳಿಂದ ಅಲ್ಲೂ ಒಂದು ಎರಡು ಮೂರು ವಾರ ಹೋದ್ವಿ. ಅಲ್ಲಿ ಹೋದ ತಕ್ಷಣ ಓ ನೀವು ಇದಕ್ಕೆಲ್ಲ ಬರ್ತೀರಾ ಅಂತೇಳಿ ಕೆಲವೊಂದು ಸ್ವಲ್ಪ ಆಸೆ ಮಾಡಕ್ಕೆ ಹೇಳಿದ್ರು ಜನ. ಅದಕ್ಕೆ ಇದಕ್ಕೂ ಏನಾರ ಮಾರ ಮಾಡ್ಬೇಕಲ್ಲ ಅಂತೇಳಿ ಕೊನೆಗೆ ನಾವೇನು ಮಾಡಿದ್ವಿ, ಈಗ ಒಂದು ಸ್ವಲ್ಪ ಯಾರೋ ಒಂದು ಐಡಿಯಾ ಕೊಟ್ಟರು, ನೋಡಮ್ಮ ಇವರು I C ಆರ್ನವರು ಒಂದು ಐಡಿಯಾ ಕೊಟ್ಟರು, ನೀವು ಏನೇ ಮಾಡಮ್ಮ ನೀನು ನೀನು ಎಷ್ಟೇ ವ್ಯಾಲ್ಯೂ ಅಡಿಷನ್ ಮಾಡಿದ್ರೂ ಅದಕ್ಕೊಂದು ಲೇಬಲ್ ಕೊಡ್ದ ಹೊರ್ತು ಅದಕ್ಕೊಂದು ಇದನ್ನ ಕೊಡ್ದ ಹೊರ್ತು ನಿಮಗೆ ಅದು ಓಡೋದಿಲ್ಲ ಮುಂದಕ್ಕೆ ಅಂತ ಯಾವಾಗ ಹೇಳಿದ್ರು. ಕೊನೆಗೆ ನಾನು ಮಾರ್ಕೆಟಿಂಗ್ ಇದಕ್ಕೋಸ್ಕರ ತದ್ವನಮ್ ಅಂತೇಳಿ ಹೆಸರಿನಡಿಗೆ ಒಂದು ಇದು ಮಾಡಿಕೊಂಡು ಆ ತದ್ವನಮ್ ಬ್ರ್ಯಾಂಡು ತುಂಬ ಚೆನ್ನಾಗಿ, ಅಂದರೆ ಆಹಾರ ಹೊಲದಿಂದ ಹೊಟ್ಟೆಗೆ, ಉತ್ತಮ ಆಹಾರ ಹೊಲದಿಂದ ಹೊಟ್ಟೆಗೆ ಅನ್ನೋಂತ ಇದನ್ನು ಕೊಟ್ಟಿದ್ದೀನಿ ಅದಕ್ಕೆ ಟ್ಯಾಗ್ಲೈನ್. ಆ ಥರ ಎಲ್ಲ ಮಾಡ್ಕೊಂಡಿಂದ ತುಂಬ ಚೆನ್ನಾಗಿ ದೇಶಾದ್ಯಂತ ಅಂತಲೂ ಹೇಳ್ಬೋದು ನಾನು, ಹೆಚ್ಚು ಕಡಿಮೆ ಹೇಳ್ಬೇಕು ಅಂತ ಹೇಳಿದ್ರೆ. ಈಗ ಸದ್ಯಕ್ಕೆ ನಮ್ಮ ಕರ್ನಾಟಕದಾದ್ಯಂತ ನಾನು ಓಡಾ ಓಡಾಡ್ತಾ ಇದ್ದೆ. ತದ್ವನಮ್ಮ ಪ್ರಾಡಕ್ಟ್ ಎಲ್ಲಿ ಸಿಗುತ್ತೆ ಅಂತೇಳಿ ಕೇಳ್ಕೊಂಡು ಬರ್ತಾ ಇದ್ದಾರೆ ಈಗ ಜನ. ಅಷ್ಟೆಲ್ಲ ಮಾಡಿದ್ದಕ್ಕೆ ನನಗೆ ಕೆ ವಿ ಕೆ ಮತ್ತು ಕೃಷಿ ಇಲಾಖೆ ಮತ್ತು ನಮ್ಮ ಇವ್ರಿಗೆಲ್ಲ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೇನೆ ನಾನು. ಇದನ್ನೆಲ್ಲ ಸಹಕರಿಸ್ತೆ ಅಂತ ನಮ್ಮ ಮೊದಲನೇ ಮೊಟ್ಟ ಮೊದಲನೇದಾಗಿ ಹೇಳ್ಬೇಕು ಅಂದ್ರೆ ನಮ್ಮ ಮನೆಯವರು ನಮ್ಮ ಮನೆಯವರು ಸಪೋರ್ಟ್ ಇಲ್ದ ಹೊರ್ತು ನಾನು ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ನಮ್ಮ ಮನೆಯವ್ರು ಅಲ್ದಲೆ ನನ್ನ ಮಕ್ಕಳು, ಸೊಸೆಯರು, ನಮ್ಮ ಬಂಧು ಬಳಗೆಲ್ಲ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತೀನಿ. ನೀನು ಹೆಂಗೆ ಕಲಿತೆ, ಎಷ್ಟು ಇದು ಮುಂದುವರೆದಿದ್ದಿಲ್ಲ ಅಂತ ಎಲ್ಲರೂ ಭಾಳ ಖುಷಿ ಪಡ್ತಾ ಇದ್ದಾರೆ.
ದೇಶಿ ಅಕ್ಕಿ ತಳಿ ಸಂರಕ್ಷಣಾ ಕಾರ್ಯದಲ್ಲಿ ಈಗಾಗಲೇ ಸಾಕಷ್ಟು ಯಶಸ್ಸನ್ನು ಕಂಡಿರುವ ಸರೋಜಮ್ಮ ಪಾಟೀಲ್ರವರು ಆರ್ಥಿಕವಾಗಿ ಈ ಕಾರ್ಯದಲ್ಲಿ ಸಬಲರಾಗಿ ಈ ಸಬಲೀಕರಣ ಶಕ್ತಿಯನ್ನು ಇತರ ಮಹಿಳಾ ರೈತರಿಗೆ ಮತ್ತು ಇತರ ರೈತರಿಗೆ ಹಂಚಬೇಕಾಗಿರುವಂಥದ್ದು ಮುಂದೆ ಆಗಬೇಕಾಗಿರೋ ಕೆಲಸ. ಇದು ನಮ್ಮ ಕೇಂದ್ರದ ಸ ಕೇಂದ್ರದ ಜೊತೆಗೆ ಕೈ ಜೋಡಿಸಿ ಸರೋಜಮ್ಮ ಪಾಟೀಲ್ರವರು ಇತರ ರೈತ ಮಹಿಳೆಯರಿಗೆ ಮತ್ತು ರೈತ ಸಂಕುಲಕ್ಕೆ ಈ ಕಾರ್ಯದ ಒಂದು ಯಶಸ್ಸನ್ನು ಹಂಚಬೇಕಾಗಿ ಈ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಭತ್ತ ಬೆಳೆಯಂಥ ರೈತರಿಗೆ ಹೇಳ್ತೀನಲ್ಲ ನಾನು, ಏನಪ್ಪ ಅಂತ ಹೇಳಿದ್ರೆ ನಾವು ಒಳ್ಳೆ ಶ್ರೀ ಪದ್ಧತಿಯಲ್ಲಿ ಮಾಡಿರಿ, ಯಾಕಂದರೆ ಕಡಿಮೆ ಖರ್ಚಿನಲ್ಲಿ ಕಡಿಮೆ ನೀರಿನಲ್ಲಿ ಆಮ್ಯಾಗ ಇದರಲ್ಲಿ ನಾವು ಬೆಳಿಬೋದು ಅಂತ, ಕಡಿಮೆ ಖರ್ಚಿನಲ್ಲಿ ಬೆಳಿಬೋದು, ಲಾಭ ಹೆಚ್ಚಿಗೆ ತಗೋಬೋದು ಅಂತ ಅದನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಈ ಥರ ಮಾಡೋದ್ರಿಂದ ಏನು ಹೇಳ್ತೈತೆ ಅಂದರೆ ಉತ್ತಮ ಪರಿಸರ, ಉತ್ತಮ ಆಹಾರ, ಉತ್ತಮ ಆರೋಗ್ಯ, ಇವಿಷ್ಟು ನಮ್ಮ ಮನುಕುಲಕ್ಕೆ ಸಿಗ್ತತೆ ಅನ್ನೋದೇ ನನ್ನ ಆಶಯ. ಎಲ್ಲರೂ ಇದನ್ನ ಅಳವಡಿಸ್ಕೊಂಡ್ಲಿ ಅನ್ನೋದೇ ನನ್ನ ಆಸೆ ಅಂತ ನನ್ನ. ಮನೆ ಸುಮ್ಮನೆ ಕುಂದ್ರಬೇಡ್ರಿ, ಆ ಕಡೆ ಟಿ ವಿ ನೋಡ್ಕೊಂತ ಕಾಲ ಕಳಿಬೇಡ್ರಿ. ಇಂಥವನ್ನೆಲ್ಲ ಹುಡುಕಿ ಹುಡುಕಿ ಕಲಿಬೇಕು ಅನ್ನೋದು ಆಸಕ್ತಿ ನಿಮ್ಮೆಲ್ಲರಲ್ಲೂ, ಎಲ್ಲ ಮಹಿಳೆಯರಲ್ಲೂ ಬರಬೇಕು. ಎಲ್ಲರೂ ಆರೋಗ್ಯ ಕಾಪಾಡ್ಕೋಬೇಕು ಅನ್ನೋದೇ ನನ್ನ ಆಸೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು.
ಮನೆಯ ನಿತ್ಯ ಬಳಕೆಗೆ ಬೇಕಾದ ಕೆಲ ತರಕಾರಿ, ಹೂವು, ಹಣ್ಣುಗಳನ್ನು ಮನೆಯ ಮುಂದಿನ ಜಾಗದಲ್ಲಿ ಬೆಳೆದುಕೊಂಡಿರುವುದು ಮತ್ತೊಂದು ವಿಶೇಷ. ಇವರ ಈ ವೈವಿಧ್ಯಮಯ ಕೃಷಿಯನ್ನು ಗಮನಿಸಿದ ಸರ್ಕಾರ ಹಲವು ಕೃಷಿ ಸಂಸ್ಥೆಗಳು ಮತ್ತು ಕೃಷಿ ಮಹಾವಿದ್ಯಾಲಯಗಳು ಇವರಿಗೆ ಜಿಲ್ಲಾ ಮಟ್ಟದ ಅತ್ಯುತ್ತಮ ರೈತ ಮಹಿಳೆ ಪ್ರಶಸ್ತಿ, ಐಐಟಿಯ ಕೃಷಿಯಲ್ಲಿ ರೈತ ಮಹಿಳೆಯರ ಸಬಲೀಕರಣ, ರಾಜ್ಯ ಮಟ್ಟದ ಕೃಷಿ ಪ್ರಶಸ್ತಿ, ಕರ್ನಾಟಕ ಜೀವ ವೈವಿಧ್ಯ ಪ್ರಶಸ್ತಿ, ಕೃಷಿ ಪ್ರೇರಣಾ ಸಮ್ಮಾನ್ ಸೇರಿದಂತೆ ಹಲವು ಸನ್ಮಾನ ಮತ್ತು ಪುರಸ್ಕಾರಗಳಿಗೆ ಭಾಜನರಾಗಿದ್ದಾರೆ.
ಹೀಗೆ ವಿವಿಧ ಭತ್ತದ ತಳಿಗಳ ಸಂರಕ್ಷಣೆ ಮತ್ತು ಮೌಲ್ಯವರ್ಧಿತ ಕೃಷಿ ಉತ್ಪನ್ನಗಳ ತಯಾರಿಕೆ ಮೂಲಕ ಸಾಧನೆಗೈದಿರುವ ಸರೋಜಮ್ಮ ಅವರು ಮತ್ತಷ್ಟು ಮಾಹಿತಿಯನ್ನ ಹಂಚಿಕೊಳ್ಳೋದಕ್ಕೆ ನಾಳೆ ಇದೇ ಸಮಯಕ್ಕೆ ನಮ್ಮ ಸ್ಟುಡಿಯೋಗೆ ಆಗಮಿಸ್ತಾ ಇದ್ದಾರೆ. ಹೆಚ್ಚಿನ ಮಾಹಿತಿಗೆ ನಾಳೆ ನೀವು ಕರೆ ಮಾಡ್ತೀರಿ ಅಲ್ವೇ? ಸರಿ, ಹಾಗಾದ್ರೆ ಇಂದಿನ ಕಾರ್ಯಕ್ರಮ ನಿಮಗೆ ಇಷ್ಟವಾಗಿದೆ ಅಂದ್ಕೊಂಡಿದ್ದೀವಿ. ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ.